ಅಮೃತದಾರೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಭೂಮಿ ಪ್ರೆಗ್ನೆಂಟಾ ಅಥವಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅಂತ ಶಕುಂತಲದೇವಿ ಡಾಕ್ಟರ್ನ ಮನೆಗೆ ಕರೆಸಿರ್ತಾಳೆ. ಯಾಕೆ ಅಂದರೆ ಭೂಮಿಗೆ ಒಂದು ಎರಡು ಮೂರು ಸರಿ ವಾಮಿಟ್ ಆಗಿರುತ್ತೆ. ಭೂಮಿ ಅದನ್ನು ನೆನಪು ಮಾಡಿಕೊಂಡು ಓ ಏನೋ ಗುಡ್ ನ್ಯೂಸ್ ಇರ್ಬೋದು ಅಂತ ಮನಸ್ಸಲ್ಲೇ ಒಳ್ಳೊಳಗೆ ಖುಷಿ ಪಟ್ಟಿರ್ತಾಳೆ. ಆ ವಿಚಾರ ಶಕುಂತಲಾದೇವಿ ಅಣ್ಣನಿಗೆ ಗೊತ್ತಾಗಿರುತ್ತೆ. ಆಗ ಅವರು ತಕ್ಷಣ ಬಂದು ತನ್ನ ತಂಗಿಗೆ ಹೇಳ್ತಾರೆ. ಆಗ ತಂಗಿ ಹೇಳ್ತಾಳೆ, ಅಣ್ಣ ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವೇ ಡಾಕ್ಟರ್ನ ಕರೆಸಿ ಮನೆಯಲ್ಲೇ ಅವಳು ಪ್ರೆಗ್ನೆಂಟಾ ಇಲ್ವಾ ಅಂತ ಚೆಕ್ ಮಾಡಿಸ್ಬೇಕು, ತಿಳ್ಕೊಬೇಕು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಅವಳು ಡಾಕ್ಟರ್ನ ಮನೆಗೆ ಕರೆಸಿದ್ದಾಳೆ. ಮತ್ತು ಇನ್ನೊಂದು ಟ್ವಿಸ್ಟ್ ಅಂದರೆ, ಒಂದಷ್ಟು ಸಮಯ ಆದಮೇಲೆ ಶಕುಂತಲಾದೇವಿ ಗೌತಮ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳಾಗಬಾರ್ದು, ಆಗೋಕೆ ನಾನು ಬಿಡೋದು ಇಲ್ಲ ಅಂತ ಕೂಡ ಹೇಳಿದ್ದಾಳೆ. ಹಾಗಾಗಿ ಭೂಮಿ ಪ್ರೆಗ್ನೆಂಟ್ ಇಲ್ವೇನೋ ಅನ್ನೋ ಒಂದು ಅನಿಸಿಕೆ ಇದೆ. ನಿಮ್ಮ ಅನಿಸಿಕೆ ಭೂಮಿ ಪ್ರೆಗ್ನೆಂಟಾ ಅಥವಾ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಭೂಮಿ ಮತ್ತು ಗೌತಮ್ಗೆ ಒಂದು ಮುದ್ದಾದ ಮಗು ಆಗಬೇಕು ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ.